13 ವರ್ಷದ ಚಂದನ ಅಂತ ಒಂದು ಹುಡುಗಿದು ಕಳೆದ ವರ್ಷ ಜುಲೈ 29ನೇ ತಾರೀಕು 13 ವರ್ಷದ ಹುಡುಗಿ ತಿಪಟೂರು ಕಡೆಯಿಂದ ಇದೇ ರೀತಿ ಬ್ರೈನ್ ಡೆತ್ ಆಗಿ ಬಂದಿತ್ತು. ಅವ್ರಿಗೂ ನಾವು ಅವರು ಬೇಗ ಒಪ್ಪಿಗೆ ಕೊಟ್ಟಿದ್ದರು. ಹಾಗಾಗಿ ಎಲ್ಲ ಅಂಗಾಂಗಗಳನ್ನ ನಾವು ಅಂದರೆ ಕಿಡ್ನಿ, ಲಿವರು ಮತ್ತು ಹಾರ್ಟ್ ವಾಲ್ಸು, ಕಾರ್ನಿಯಾ ಈ ರೀತಿ ಮುಖ್ಯವಾದ ಅಂಗಾಂಗಗಳನ್ನ ನಾವು ಇದೇ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಇಮ್ಸ್ ಸಂಸ್ಥೆಯಲ್ಲೇ ಕಳೆದ ಬಾರಿ ಇದು ಮಾಡಿದ್ವಿ. ಇದು ಎರಡನೇ ಕೇಸ್ ಅಂತ ನಾವು ಹೇಳಲಿಕ್ಕೆ ಈ ಟೈಮಲ್ಲಿ ಇಚ್ಛೆಪಡ್ತೀನಿ.
ಈಗ ಜನ ಕೆಲವರು ಮೂಢನಂಬಿಕೆಯಲ್ಲಿದ್ದಾರೆ, ಏನೋ ಕಿಡ್ನಿ ಅವೆಲ್ಲ ಕಣ್ಣು ಕೊಟ್ಟರೆ ಮುಂದಿನ ಜನ್ಮದಲ್ಲಿ ಏನು ಬರಲ್ಲ ಅಥವಾ ಕುರುಡುತನ ಹುಡ್ತಾರೆ ಅಂತ ಒಂದು ಮೂಢನಂಬಿಕೆ, ಅವ್ರಿಗೆ ಏನು ಹೇಳ್ತೀರಾ?
ಅದು ನೀವೇ ಹೇಳಿದಂಗೆ ಖಂಡಿತ ಮೂಢನಂಬಿಕೆ. ನಾವು ಅಂಗಾಂಗಗಳು ತುಂಬ ಬೆಲೆ ಕಟ್ಟೋಕ್ಕೆ ಆಗದಷ್ಟು ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ಯಾವ ವ್ಯಕ್ತಿಗೆ ಒಂದು ಕಿಡ್ನಿ ಅಥವಾ ಲಿವರ್ ಫೇಲ್ಯೂರ್ ಆಗಿರುತ್ತೆ ಅವರಿಗೆ ಗೊತ್ತಿರುತ್ತೆ ಅದರ ಮಹತ್ವ ಎಷ್ಟು ಅಂತ. ಅದು ಯಾವುದೇ ಒಂದು ಕೃತಕ ಎಕ್ವಿಪ್ಮೆಂಟ್ ಅಥವಾ ಮಿಷಿನಿಂದ ನಾವು ಸರಿಪಡಿಸೋಕ್ಕಾಗಲ್ಲ, ಅಥವಾ ಇಂಜೆಕ್ಷನ್ನು ಟ್ರೀಟ್ಮೆಂಟಿಂದ ಇನ್ನೊಬ್ಬರು ಮನುಷ್ಯನ ಅಂಗನೇ ಕೊಡಬೇಕಾಗತ್ತೆ. ಅದು ಬ್ರೈನ್ ಡೆತ್ ಆಗಿರೋರು. ಇಲ್ಲ ಅಂತಂದರೆ ಯಾರಾದರೂ ಅವರ ಸಂಬಂಧಿಕರೇ, ನಮ್ಮ ದೇಶದಲ್ಲಿ ಲೈವ್ ರಿಲೇಟೆಡ್ ಡೋನರ್ ಅಂತ ಹೇಳ್ತೀವಿ, ಸಂಬಂಧಿಕರು, ರಕ್ತ ಸಂಬಂಧಿಗಳು ಮೊದಲನೇ ಫಸ್ಟ್ ಡಿಗ್ರಿ ರಿಲೇಟಿವ್ ಮಾತ್ರ ಕೊಡೋಕ್ಕೆ ಸಾಧ್ಯ. ಆ ರೀತಿ ಫಸ್ಟ್ ಡಿಗ್ರಿ ರಿಲೇಟಿವ್ ಕೊಡೋಕ್ಕೆ ಯಾರೂ ಮುಂದೆ ಬಂದಿದ್ದಾಗ ನಾವು ಹಲವಾರು ಅಂಗಗಳು ಆಕ್ಸಿಡೆಂಟ್ ಆಗಿ ಅದನ್ನು ನಾವು ಸುಮ್ಮನೆ ಸುಡೋದು ಅಥವಾ ಊತಾಕೋದು ಮಾಡೋದಕ್ಕಿಂತ ದಾನ ಮಾಡೋದು, ನಾವು ಸತ್ತ ಮೇಲೆ ಬದುಕಬೇಕು ಅಂದರೆ ಅಥವಾ ಒಂದು ಸಾರ್ಥಕತೆ ಬರಬೇಕು ಅಂದರೆ ಈ ರೀತಿ ನಾವು ಮಾಡಲೇಬೇಕಾಗತ್ತೆ. ಯಾವುದೇ ಮೂಢನಂಬಿಕೆಗಳನ್ನ ಕಿವಿಗೊಡದೇ ನಾವು ಇದರಲ್ಲಿ ನಾವು ಎಲ್ಲ ಜನಸಾಮಾನ್ಯರಿಗೆ ಎಲ್ರಿಗೂ ಹೇಳಿ ಅದನ್ನು ಉತ್ತೇಜನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir.
ತಮಗೆಲ್ಲ ವಿಷಯ ಗೊತ್ತಿದೆ ಅನಿಸುತ್ತೆ. ನಮ್ಮ ಇಮ್ಸ್ ಆಸ್ಪತ್ರೆಗೆ ಭಾನುವಾರ ಒಂದು ಪೇಷಂಟ್ ಬಂದಿತ್ತು. ಪೇಷಂಟ್ ಹೆಸರು ಯೋಗೇಶ್ ಅಂತ. ಚನ್ನರಾಯಪಟ್ಟಣದಲ್ಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ದಂಡಿಗನಹಳ್ಳಿ ಒಂದು 35-36 ವರ್ಷದ ಯುವಕ. ಅವರು ಶುಕ್ರವಾರ ಇದರಲ್ಲಿ ಅಡ್ಮಿಟ್ ಆಗಿದ್ದರು SM ಹಾಸ್ಪಿಟಲಲ್ಲಿ, ಮತ್ತು ಶನಿವಾರ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದರು. ಅದಾದ ನಂತರ ಅವರು ಬ್ರೈನ್ ಸ್ಟೆಮ್ ಡೆತ್ ಆಗಿದೆ ಅಂತ ನಾವು ಹೇಳಿದರು. ಆರ್ಗನ್ ಡೊನೇಷನ್ಗೆ ಅವ್ರ ಪೇರೆಂಟ್ಸು ಮತ್ತು ಅವರ ಪತ್ನಿ ಒಪ್ಪಿರಲಿಲ್ಲ. ಬ್ಯಾಂಗ್ಳೂರು ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಅಲ್ಲೂ ಅದನ್ನೇ ವಿಷಯ ಹೇಳಿದ್ದಾರೆ. ಅದಾದ ನಂತರ ಮತ್ತೆ ನಮ್ಮ ಆಸ್ಪತ್ರೆಗೆ ಬಂದು ನಮ್ಮ ಆಸ್ಪತ್ರೆಯಲ್ಲಿ ನಾವೆಲ್ಲ ಕನ್ವಿನ್ಸ್ ಮಾಡಿದ ಮೇಲೆ ಆರ್ಗನ್ ಡೊನೇಷನ್ಗೆ ಲಿವರು ಅದೆಲ್ಲ ಒಪ್ಪಿದರು. ಒಪ್ಪಿದ ನಂತರ ನಾವು ಎಲ್ಲ ಪರೀಕ್ಷೆಗಳೆಲ್ಲ ಮಾಡಿಸಿ ಅವರು ಬ್ರೈನ್ ಸ್ಟೆಮ್ ಡೆತ್ ಆಗಿದೆ ಕನ್ಫರ್ಮ್ ಮಾಡಿಕೊಂಡು ಆರ್ಗನ್ಸ್ ತೆಗೆದ್ರೆ ಬೇರೆ ರೋಗಿಗಳಿಗೆ ಲಿವರ್ ಫೇಲ್ಯೂರ್ ಆಗಿರೋ ರೋಗಿಗಳಿಗೆ ಕೊಡ್ಬೋದು ಅಂತೇಳಿ ನಮಗೆ ತಿಳಿದು ಬಂದಿದ್ದರಿಂದ ಆರ್ಗನ್ನ ತೆಗಿಲಿಕ್ಕೆ ಟೀಮ್ಗೆ ಹೇಳಿದ್ವಿ. ಬೆಂಗಳೂರಿಂದ ಒಂದು ಟೀಮ್ ಬಂದು ಡಾಕ್ಟರ್ಸು ಈಗ ಆರ್ಗನ್ನ ತೆಗೆದಿದ್ದಾರೆ. ಲಿವರು ಮತ್ತು ಹಾರ್ಟ್ ವಾಲ್ಸು, ರಕ್ತನಾಳಗಳು, ಈ ರೀತಿ ಕೆಲವು ಆರ್ಗನ್ಸ್ನ ತೆಗೆದಿದ್ದಾರೆ.
ಈ ಸಂದರ್ಭದಲ್ಲಿ ಈ ವ್ಯಕ್ತಿಂದು ಕಿಡ್ನಿದು ತೆಗಿಯೋಕ್ಕಾಗಿಲ್ಲ, ಯಾಕೆಂದರೆ 4-5 ದಿನ ಆಯಿತು. ಹಾಗಾಗಿ ಕಿಡ್ನಿಗಳು ಕೆಲಸ ಮಾಡ್ತಿರಲಿಲ್ಲ, ಕಿಡ್ನಿನ ತೆಗೆದಿಲ್ಲ. ಸೊ ಲಿವರ್ ಮಾತ್ರ ತೆಗೆದಿದ್ದಾರೆ. ಅದು ಮೈಸೂರಿನಲ್ಲಿ ಕೆಲವು ರೋಗಿಗಳಿದ್ದಾರೆ, ಆ ರೋಗಿಗಳಿಗೆ ಅಳವಡಿಸಲಿಕ್ಕೆ ಝೀರೋ ಟ್ರಾಫಿಕ್ಕಿಂಗಲ್ಲಿ ತೊಗೊಂಡು ಹೋಗಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅಳವಡಿಸಿ ಅದನ್ನು ಉಪಯೋಗಿಸ್ತಾರೆ.
ಮತ್ತು ಕಣ್ಣು ಇದು
ಕಣ್ಣಿಂದು ಸ್ವಲ್ಪ ಸಮಸ್ಯೆ ಇತ್ತು, ಕಣ್ಣಿಂದು ನಾವು ಈ ಸಲ ತೊಗೊಂಡಿಲ್ಲ, ಯಾಕೆಂದರೆ 4-5 ದಿನದ ಮೇಲಾಗಿದೆ ಅವ್ರದ್ದು ಬ್ರೈನ್ ಡೆತ್ ಆಗಿ. ಹಾಗಾಗಿ ಕಣ್ಣಿಂದು ಜೀವ ಅಂಶಗಳು ಕಡಿಮೆ ಇರ್ತವೆ. ಹಾಗೆ ಅದು ಕಣ್ಣಿನ ಇದೆಯಲ್ಲ ಕಾರ್ನಿಯಾ ಅಂತ ನಾವೇನು ಹೇಳ್ತೀವಲ್ಲ, ಅದು ಕಪ್ಪು ಗುಡ್ಡೆ, ಅದು ಕೆಲಸ ಮಾಡ್ತಿರಲಿಲ್ಲ, ನಿಷ್ಕ್ರಿಯ ಆಗಿದೆ ಅಂತೇಳಿ ಅದನ್ನು ತೊಗೊಂಡಿಲ್ಲ.
ಹ್ಞೂ ಪೇರೆಂಟ್ಸ್ ಎಲ್ಲ ಪೂರ್ಣ ಒಪ್ಪಿಗೆ ಕೊಟ್ಟರು.
ಸಂಪೂರ್ಣ ಒಪ್ಪಿಗೆ ತೊಗೊಳ್ಲಿಕ್ಕೆ ನಮಗೆ 4-5 ದಿನ ಆಯಿತು. ಹಾಗಾಗಿ ಸಂಪೂರ್ಣ ಒಪ್ಪಿಗೆ ತೊಗೊಂಡ ಮೇಲೆ ಮಾಡಿರೋದು. ಅವ್ರ ಪತ್ನಿ, ತಂದೆ, ತಾಯಿ ಮತ್ತು ಎಲ್ಲ ಸಂಬಂಧಿಕರು ಎಲ್ಲ ಬಂದಿದ್ದರು.
Thank you sir. ಹಾಂ,
ಬರ್ಬೇಕಾದ್ರೆ ಅತ್ತಿಂದವ ಏನೋ ಒಂದು ಪ್ರಾಬ್ಲಮ್ಸ್ ಬರ್ಬೇಕಾರೆ ಏನೋ ಇದರಿಂದ ಯಾರೋ ಹೊಡ್ಕೊಂಡು
ಯಾವ ಹಾಸ್ಪಿಟ್ಲು?
ಆ ಟೈಮ್ನಲ್ಲಿ ನಮಗೆ ಗೊತ್ತಾಗಿಲ್ಲ, ಯಾರೋ ಕಾರ್ ಹೊಡೆದ್ರು ಲಾರಿ ಹೊಡೆದ್ರು ಅಂದರು, ಅದು ನಮಗೆ ಗೊತ್ತಿಲ್ಲ.
ಆಮೇಲೆ ಸರ್, ಆಮೇಲೆ ಎಲ್ಲ ಕರ್ಕೊಂಡ್ಬಂದ್ರು? ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದ್ರು?
ತಡಿ ತಡ್ರಿ, ಮಾತಾಡಿ ಹೇಳಿರೋ ಮಾತಾಡಿ.
ಏನು ಆಮೇಲೆಲ್ಲ ಅಲ್ಲಿಂದ ಬಂದು SMSಗೆ ಅಡ್ಮಿಟ್ ಮಾಡ್ದೆ.
ಆಮೇಲೆ ಏನಾಯಿತು? ಆಮೇಲೆ ಹಾಂ
ಅಲ್ಲಿಂದ ಬಂದು ಇಲ್ಲಿ ಆಗಲ್ಲ ಕಣಪ್ಪ ಅಂದರು, ಯಾರೋ ಹೊಡ್ಕೊಂಡೋಗ್ಯಾರ ಹಂಗೆ ಹಿಂಗೆ ಅಂದರು.
ಹಾಂ ಹಾಂ
ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಇದು ಮಾಡ್ದೆ.
ಹಾಂ
ಅದು ಮಿತಿಮೀರಿ ಹೆಂಗೆ ಜೀವ ಉಳ್ಕೊಳ್ಳುತ್ತೆ ಅಂತೇಳಿ ಬೆಂಗ್ಳೂರು ಗಂಟ ಹೋದೋ,
ಹಾಂ
ಅಲ್ಲೇ ಮಿಸ್ಸಾಗಿ ಹೋಗ್ಯದೆ.
ಹಾಂ
ತಗೊಂಡೋಗಿ ಅನ್ನೋದಕ್ಕೆ ತಿರ್ಗಾ ಹಾಸನಕ್ಕೆ ಬಂದು ಈ ಮಟ್ಟಿಗೆ ಮಾಡ್ದೆ.
ಹಾಂ ಅವೆಲ್ಲ ಅಂಗಾಂಗಗಳು ದಾನ ಮಾಡೋಕ್ಕೆ ನಿಮಗೆ ನೀವು ಒಪ್ಪಿಗೆ ಕೊಟ್ರ ಫುಲ್ಲು?
ನಾವೆಲ್ಲ ಫುಲ್ಲು ಎಲ್ಲ.
ನಿಮ್ಗೆ ಯಾರು ಸ್ಫೂರ್ತಿ ಇದಕ್ಕೆ ಆ ಥರ ಕೊಡಬೇಕು ಅಂತ ಮನಸ್ಸಿಗೆ ಬಂತು?
ನನಗೆ ನನ್ನ ಮಗನ ಜೀವ ಎಲ್ಲರೂ ಬೆಳೀಲಿ, ನನ್ನ ವಂಶ ಎಲ್ಲರೂ ಉದ್ಧಾರ ಆಗಲಿ ಅನ್ನೋದಕ್ಕೋಸ್ಕರ ದಾನ ಮಾಡಿದೆ.
ಹಾಂ, ಹ್ಞೂ, ಸ್ವಲ್ಪ ಮನಸ್ಸಿಗೆ ತೃಪ್ತಿ ಆಗಿದೆ. ನಿಮ್ಮ ಹೆಸರು?
ನಂಜುಂಡಗೌಡ,
ನಿಮ್ಮದು ಊರು? ಊರು ಯಾವುದು ನಿಮ್ಮದು ಊರು?
ನಮ್ಮೂರು ಸಾಗುತೊಳ್ಳಿ.
ಹಾಂ, ಚಂದ್ರಪಟ್ಟಣ ತಾಲೂಕು.
ಚನ್ನಪಟ್ಟಣದ ಹತ್ರ ಸಾಗುತ್ತೆ.
ಹ್ಞೂ.
ನಮಸ್ಕಾರ ಹಾಸನ, ನಾನು ನಿಮ್ಮ ಚಾಂದಿನಿ. ನಾವಿವತ್ತು ಎಲ್ಲಿದ್ದೀವಿ ಅಂತ ಗೊತ್ತಾ? AK ಫರ್ನಿಚರಿಂಗ್. ನೀವೆಲ್ಲರೂ ಕೂಡ ತುಂಬಾ ದಿನದಿಂದ ಹುಡುಕಿ ಹುಡುಕಿ ಸಾಕಾಗಿರುತ್ತೆ ಅಂತ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಯಾವುದು ಗೊತ್ತಾ? ಕಸ್ಟಮೈಸ್ ಮಾಡಿಕೊಡುವಂತಹ ಕರ್ಟನ್ ಶಾಪ್ ಇದು. ನಿಮಗೆ ಬೇಕಾಗಿರುವಂತಹ ರೀತಿನಲ್ಲಿ ನಿಮ್ಮ ಕರ್ಟನ್ಸ್ ನ ಹಾಗೆ ಬ್ಲೈಂಡ್ಸ್ ನ ಕೂಡ ಇವರು ಕಸ್ಟಮೈಸ್ ಮಾಡ್ಕೊಡ್ತಾರೆ ಅಂದ್ರೆ ನಂಬ್ತೀರಾ? ಬನ್ನಿ ತೋರಿಸ್ತೀನಿ. ಇಲ್ಲಿ ಕರ್ಟನ್ಸ್ ಕೂಡ ಸಿಗುತ್ತೆ. ಅಂದ್ರೆ ಈಗ ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ರೆಡಿಮೇಡ್ ಕರ್ಟನ್ಸ್. ನಿಮಗೆ ನಿಮ್ಮ ಮನೆಗೆ ಯಾವ ಕಲರ್ ಕಾಂಬಿನೇಷನ್ ಅಲ್ಲಿ ಹೇಗೆಲ್ಲ ನಮಗೆ ಕರ್ಟನ್ಸ್ ಗಳು ಬೇಕು ಅಂತ ಅನ್ಸುತ್ತೋ ಅದನ್ನ ಕೂಡ ಇಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನಿಮಗೆ ಹೇಗ್ ಬೇಕೋ ಅಷ್ಟೇ ಲೆಂತ್ ಅಲ್ಲಿ ಅಷ್ಟೇ ವಿಡ್ತ್ ಅಲ್ಲಿ ನಿಮಗೆ ಹೇಗ್ ಬೇಕೋ ಹಾಗೆ ಕಸ್ಟಮೈಸ್ ಮಾಡ್ಕೊಡ್ತಾರೆ. ಅದರ ಜೊತೆಗೆ ನಿಮ್ಗೆ ಬ್ಲೈಂಡ್ಸ್ ಕೂಡ ಸಿಗ್ತಾ ಇದೆ. ಅಂದ್ರೆ ವರ್ಟಿಕಲ್ ಆಗಿ ಬ್ಲೈಂಡ್ಸ್ ಬೇಕಾ ಅದು ಕೂಡ ಸಿಗುತ್ತೆ, ವುಡನ್ ಅಲ್ಲಿ ಬ್ಲೈಂಡ್ಸ್ ಬೇಕಾ ಅದು ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಜೀಬ್ರಾ ಬ್ಲೈಂಡ್ಸ್. ಮತ್ತೆ ಇವರ ಸ್ಪೆಷಾಲಿಟಿ ಏನು ಅಂದ್ರೆ ನೀವು ಕೊಡುವಂತಹ ಫೋಟೋನ ಏನ್ ಮಾಡ್ಕೊಡ್ತಾರೆ, ಬ್ಲೈಂಡ್ಸ್ ಆಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಫೋಟೋ ಬೇಕಾ ಅಥವಾ ನಿಮ್ಗೆ ಫೇವ್ರೆಟ್ ಪರ್ಸನ್ ಯಾರಾದ್ರೂ ಇದ್ರೆ ಅವ್ರ ಫೋಟೋ ಬೇಕಾ, ಅದನ್ನು ಕೂಡ ನೀವು ಬ್ಲೈಂಡ್ಸ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಅದರ ಜೊತೆಗೆ ವುಡನ್ನಲ್ಲಿ ಅಥವಾ ನಿಮ್ಮ ಯಾವುದಾದ್ರೂ ಫರ್ನಿಚರ್ಗಳು ಇದ್ರೆ ಅದಕ್ಕೆ ಕುಷನ್ ಕವರ್ಗಳು ಬೇಕಾ ಅಥವಾ ಪಿಲ್ಲೋಸ್ಗಳು ಬೇಕಾ, ಅದನ್ನ ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ ಅಂದ್ರೆ ನಂಬ್ತೀರಾ? ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಇದರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ವಿಂಡೋಸ್ಗಳಿಗೆ ಮೆಸ್ ಏನಾದರೂ ಬೇಕಾ, ಮಸ್ಕಿಟೋ ಮೆಸ್ಗಳು ಅಥವಾ ನಾರ್ಮಲ್ ಮೆಸ್ಗಳೇನಾದರೂ ಬೇಕು ಅಂದರೆ ಅದನ್ನ ಕೂಡ ಇವರು ಮಾಡಿಕೊಡುವಂಥದ್ದು. ಮತ್ತೆ ಇನ್ಯಾಕೆ ತಡ? ತಡ ಮಾಡದೆ ಭೇಟಿ ಮಾಡಿ AK Furnituring. AK Furnishing, Kalabhavan back side road, near SI hall, Baharpet, opposite Maulana Azad High School, Hassan.